ಎಲ್ಲರಿಗೂ ನಮಸ್ಕಾರ. ಮಕರ ಸಂಕ್ರಾಂತಿ ಎಂಬುದು ಏನು? ಮಕರ ಸಂಕ್ರಾಂತಿ ಹಬ್ಬವು ಸೂರ್ಯದೇವನು ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ದಿನವನ್ನು ಸೂಚಿಸುತ್ತದೆ. ಇದು ಹಿಂದೂ ಪಂಚಾಂಗದ ಪ್ರಕಾರ ಉತ್ತರಾಯಣವು ಪ್ರಾರಂಭವಾಗುತ್ತದೆ. ಅಂದರೆ ಸೂರ್ಯನ ಬೆಳಕು ಜಗತ್ತಿನಲ್ಲಿ ಹೆಚ್ಚು ಸಮಯ ಇರುವ ದಶಕ ಆರಂಭವಾಗುತ್ತದೆ. ಇದು ಬೆಳಕಿನ, ಬೆಳೆಗಳ ಮತ್ತು ಸುಧಾರಣೆಯ ಹಬ್ಬವಾಗಿದೆ. ಹಬ್ಬದ ಮಹತ್ವ. ಕೃಷಿ ಹಬ್ಬ. ಇದು ಬಿತ್ತಿದ ಬೆಳೆಗಳ ಮೊದಲ ಕೊಯ್ಲು ಮತ್ತು ರೈತರಿಗೆ ಸಮೃದ್ಧಿಯ ಸಮಯ. ಉತ್ತರಾಯಣವು ಆಧ್ಯಾತ್ಮಿಕ ಪ್ರಗತಿಯ ಸಮಯವೆಂದು ತಿಳಿಯಲಾಗಿದೆ. ಈ ಕಾಲದಲ್ಲಿ ದಾನ ಮತ್ತು ಪುಣ್ಯ ಮಾಡುವುದಕ್ಕೆ ವಿಶೇಷ ಮಹತ್ವವಿದೆ. ಕರ್ನಾಟಕದಲ್ಲಿ ಹಬ್ಬದ ಆಚರಣೆ. ಎಳ್ಳು ಬೆಲ್ಲ ಹಂಚಿಕೆ. ಎಳ್ಳು ಬೆಲ್ಲ ತಿನ್ನಿ ಸ್ನೇಹಿತನ ಮತ್ತು ಸ್ನೇಹ ಸಂಬಂಧವನ್ನು ಹಂಚಿಕೊಳ್ಳಲಾಗುತ್ತದೆ. ಗೋಪೂಜೆ. ಹಳ್ಳಿಗಳಲ್ಲಿ ಹಸುಗಳಿಗೆ ಪೂಜೆ ಸಲ್ಲಿಸುವುದು ಆಚಾರವಾಗಿದೆ. ಹಬ್ಬದಂದು ಮನೆಗಳಲ್ಲಿ ಶುಭ್ರತೆ ಮಾಡಲಾಗುತ್ತದೆ. ಮಹಿಳೆಯರು ರಂಗೋಲಿ ಹಾಕುತ್ತಾರೆ ಮತ್ತು ಹಬ್ಬದ ವಿಶೇಷ ತಯಾರಿಗಳು ಹಂಚಿಕೊಳ್ಳಲಾಗುತ್ತವೆ. ಭಾರತದ ವಿವಿಧ ರಾಜ್ಯಗಳಲ್ಲಿ ವಿವಿಧ ಹೆಸರುಗಳು. ತಮಿಳುನಾಡಿನಲ್ಲಿ ಪೊಂಗಲ್, ಪಂಜಾಬ್ನಲ್ಲಿ ಲೋರಿ, ಅಸ್ಸಾಂನಲ್ಲಿ ಬಿಹು, ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದಲ್ಲಿ ಸಂಕ್ರಾಂತಿ ಅಥವಾ ಮಕರ ಸಂಕ್ರಾಂತಿ. ಹಬ್ಬದ ವಿಶೇಷ ತಿನಿಸುಗಳು ಎಳ್ಳು ಬೆಲ್ಲ, ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್. ಮಕರ ಸಂಕ್ರಾಂತಿ ಹಬ್ಬವು ನಮ್ಮ ಸಂಸ್ಕೃತಿಯ ಒಂದು ಪ್ರಮುಖ ಭಾಗವಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಿಂದ sadhgurusannidhi ಚಿಕ್ಕಬಳ್ಳಾಪುರದಲ್ಲಿ ಮಕರ ಸಂಕ್ರಾಂತಿ ಹಬ್ಬವು ದೊಡ್ಡ ಮಟ್ಟದಲ್ಲಿ ಆಚರಿಸಲಾಗುತ್ತದೆ. ಸಾವಿರಾರು ಜನರು ಈ ಹಬ್ಬದ ಆಚರಣೆಯಲ್ಲಿ ಪಾಲ್ಗೊಂಡು ಒಂದುಗೂಡುತ್ತಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ sadhguru ಅವರು ಯೋಗೇಶ್ವರ ಲಿಂಗದ ಪ್ರಾಣ ಪ್ರತಿಷ್ಠಾಪನೆ ಮಾಡಿದರು.
ಶಶಿಶೇಖರಾಯ ನಮಃ.
ನೂರ ಹನ್ನೆರಡು ಅಡಿ ಎತ್ತರ, ಚೆನ್ನಾಗಿ ಕಾಣಿಸ್ತಿದಾನ?
ಹಾಗೂ ನೂರ ಹನ್ನೆರಡು ಅಡಿ ಎತ್ತರದ ಆದಿಯೋಗಿ ಅನಾವರಣವಾಯಿತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಶಿವಾಭರಣ, ನಂದಿ ಮತ್ತು ಮಹಾಶೂಲದ ಪ್ರಾಣ ಪ್ರತಿಷ್ಠಾಪನೆ ಮಾಡಿದರು.
ನಂದೀಶ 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 ದೇವ ಋಷಭ ಸ್ವರೂಪ ಮಹಾನಂದಿ ದೇವ. ಶೂಲ ಶೂಲ ಮಹಾಶೂಲ ಆದಿಯೋಗಿ ಆಭರಣ ಶೂಲ ಶೂಲ ಮಹಾಶೂಲ ಹರ ಹರ ಮಹಾದೇವ. ಶೂಲ ಶೂಲ ಮಹಾಶೂಲ ಯೋಗೇಶ್ವರ ಆಭರಣ ಶೂಲ ಶೂಲ ಮಹಾಶೂಲ ಹರ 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 ಮಹಾದೇವ. ಶೂಲ ಶೂಲ ಮಹಾಶೂಲ ಭೂತೇಶ್ವರ ಆಭರಣ ಶೂಲ ಶೂಲ ಮಹಾಶೂಲ ಹರ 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 ಮಹಾದೇವ.
ಇದೇ ಹದಿನಾಲ್ಕನೆಯ ಜಾನ್ವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ sadhguru ಅವರು ಮಹಾಶೂಲವನ್ನು ಉದ್ಘಾಟನೆ ಮಾಡಲಿದ್ದಾರೆ. ನಿಮ್ಮ ಕುಟುಂಬದ ಸಮೇತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ಸಂಜೆ ಆರರಿಂದ ಎಂಟರವರೆಗೆ ಈ ಕಾರ್ಯಕ್ರಮದಲ್ಲಿ sadhguru ಅವರೊಂದಿಗೆ ಪಾಲ್ಗೊಳ್ಳಿರಿ. ಧನ್ಯವಾದಗಳು.